ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ನಿನ್ನ ಮುದ್ದಾಡಲು. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಾಯಕಿ ಉಷಾ ಉಮೇಶ್. ಇದೇ ತಿಂಗಳು 22ನೇ ತಾರೀಕು ಡಾಕ್ಟರ್ ಸಿ ಅಶ್ವಥ್ ಕಲಾಭವನ, NR ಕಾಲೋನಿಯಲ್ಲಿ ಸ್ವರಮಾಧುರ್ಯ ಮ್ಯೂಸಿಕಲ್ ಈವೆಂಟ್ ತಂಡದಿಂದ ಒಂದು ಅದ್ಭುತವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಹೆಸರಾಂತ ಗಾಯಕರು, ಗಾಯಕಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೆಸರಾಂತ ವಾದ್ಯಗೋಷ್ಠಿ ಕೂಡ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅನೇಕ ಗಣ್ಯರು ಬರ್ತಾ ಇದ್ದಾರೆ. ನಾನು ಕೂಡ ಈ ಕಾರ್ಯಕ್ರಮಕ್ಕೆ ಆಸ್ ಅ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದೀನಿ. ದಯವಿಟ್ಟು ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ, ಕಾರ್ಯಕ್ರಮ ವೀಕ್ಷಿಸಿ, ಆನಂದಿಸಿ, ಪ್ರೋತ್ಸಾಹಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನಿಮಗೆ ಇದು ಟಿಕೆಟ್ಸು ಬೇಕಾಗಿದೆ ಅಂತಂದರೆ HV Ravindra ಅನ್ನೋರಿಗೆ ನೀವು ಸಂಪರ್ಕಿಸಬಹುದು. 9620140409 ಈ ನಂಬರ್ಗೆ ನೀವು ಕಾಲ್ ಮಾಡಿ ಟಿಕೆಟ್ಸ್ನ ಬೈ ಮಾಡ್ಬೋದು. ದಯವಿಟ್ಟು ಮರಿಬೇಡಿ, ಇದೇ ಫೆಬ್ರವರಿ 22ನೇ ತಾರೀಕು, ಡಾಕ್ಟರ್ ಸಿ ಅಶ್ವಥ್ ಕಲಾಭವನ, NR colony. ನಾನು ಬರ್ತಾ ಇದ್ದೀನಿ, ನೀವು ಬರ್ತೀರಾ ತಾನೇ? ನಮಸ್ಕಾರ.